ಆತ್ಮ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ SSLC ಪರೀಕ್ಷೆಗೆ ಸ್ವಾಗತ. ಈ ದಿನ ನಾವು ಸಮಾಜ ವಿಜ್ಞಾನದಲ್ಲಿ ವ್ಯವಹಾರ ಅಧ್ಯಯನದ ಅಧ್ಯಾಯ 32 ಉದ್ಯಮಶೀಲತೆಯ ಬಗ್ಗೆ ನೋಡೋಣ. ಈ ಅಧ್ಯಾಯದಲ್ಲಿ ಬರುವಂಥ ಸಂಭವನೀಯ ಪ್ರಶ್ನೆಗಳು ಮತ್ತು ಅದಕ್ಕೆ ಯಾವ ರೀತಿ ಉತ್ತರಗಳನ್ನು ಬರೀಬೇಕನ್ನೋದು ನೋಡೋಣ. ಈ ಅಧ್ಯಾಯದಲ್ಲಿ ಸಾಮಾನ್ಯವಾಗಿ 2 ಅಂಕ ಮತ್ತು 3 ಅಂಕದ ಪ್ರಶ್ನೆಗಳನ್ನು ಕೇಳಿದ್ದಾನೆ. ಅದು ವಾರ್ಷಿಕ ಪರೀಕ್ಷೆ ಆಗಿರ್ಬೋದು ಅಥವಾ ಪೂರಕ ಪರೀಕ್ಷೆ ಆಗಿರ್ಬೋದು. 2 ಮತ್ತು 3 ಅಂಕದ ಬಗ್ಗೆ ನೀವು ಗಮನವಿಟ್ಟು ನೋಡಬೇಕು. ಈ ಅಧ್ಯಾಯದಲ್ಲಿ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಉದ್ಯಮಶೀಲತೆಯು ಸೃಜನಾತ್ಮಕ ಕಾರ್ಯವಾಗಿದೆ ಹೇಗೆ ಅನ್ನುವಂಥ ಪ್ರಶ್ನೆ ಎಕ್ಸಾಮಲ್ಲಿ ಮೊದಲು ಕೇಳಿದ್ದಾನೆ, ಈ ಕೂಡ ಕೇಳುವಂಥ ಸಾಧ್ಯತೆ ಇದೆ. ಇದಕ್ಕೆ ಯಾವ ರೀತಿ ನಾವು ಉತ್ತರಗಳನ್ನು ಬರೀಬೇಕು, ಅಂಶವನ್ನು ಬರೀಬೇಕಂತ ಹೇಳಿದ್ರೆ, ಒಂದನೇ ಅಂಶ ನೋಡ್ರಿ, ಏನು ಇಲ್ಲದಿದ್ದುದನ್ನು ಏನಾದರೂ ಸೃಷ್ಟಿಸುವಂಥ ಕಾರ್ಯವನ್ನು ಉದ್ಯಮಿಗಳು ಮಾಡ್ತಾರೆ. ಇಲ್ಲಿ ಕಷ್ಟ ಸಾಧ್ಯವಾದುದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸ, ಗೊಂದಲಮಯವಾದಂಥ ವಾತಾವರಣದ ಕೂಡ ಉದ್ಯಮಶೀಲತೆಯಲ್ಲಿ ಸೃಜನಾತ್ಮಕವಾಗಿ ಬರುವಂಥದ್ದು. ವಿರೋಧಾತ್ಮಕ ಅಂಶಗಳಿದ್ದಾಗ ಕೂಡ ಇಲ್ಲಿ ಉದ್ಯಮಶೀಲತೆಯನ್ನು ಬೆಳೆಸುವಂಥ ಪ್ರಯತ್ನವನ್ನು ಮಾಡ್ತಾರೆ. ಕೆಲವೊಂದು ಸಲ ಅಸ್ತವ್ಯಸ್ತತೆ ಕೂಡ ಇರುತ್ತೆ. ಇದನ್ನೆಲ್ಲ ಮೆಟ್ಟಿ ನಿಂತು ಉದ್ಯಮವನ್ನು ಅಭಿವೃದ್ಧಿಪಡಿಸ್ತಾರೆ. ಅವಕಾಶಗಳು ಏನು ಸಿಗ್ತವೆ ಆ ಅವಕಾಶಗಳ ಅನ್ವೇಷಣೆಯನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಲಾಭ ನಷ್ಟದ ಲೆಕ್ಕಾಚಾರ ಕೂಡ ಇಲ್ಲಿ ಹಾಕಿ ಉದ್ಯಮಗಳನ್ನು ಸ್ಥಾಪಿಸ್ತಾರೆ. ಲಾಭ ಪಡೆಯಲು ಸಾಹಸ ಪಡುವಂಥ ಕೆಲಸ ಕೂಡ ಇಲ್ಲಿ ನಡೆಯುತ್ತೆ. ಅದೇ ರೀತಿಯಾಗಿ ಅನ್ವೇಷಣೆಗಳು ಏನು ಮಾಡ್ತಾರೆ, ಆ ಅನ್ವೇಷಣೆಗಳನ್ನು ವಿಶ್ಲೇಷಿಸುವಿಕೆ ಕೂಡ ಇಲ್ಲಿ ನಡೆಯುತ್ತೆ. ಈ ಎಲ್ಲ ಅಂಶಗಳನ್ನು ನಾವು ನೋಡಿದಾಗ ಉದ್ಯಮಶೀಲತೆ ನಿಜವಾಗ್ಲೂ ಒಂದು ಸೃಜನಾತ್ಮಕವಾದಂಥ ಕಾರ್ಯವಾಗಿದೆ ಅನ್ನೋದನ್ನು ನಮಗೆ ಗೊತ್ತಾಗುತ್ತೆ. ಇಲ್ಲಿ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಎಕ್ಸಾಮಲ್ಲಿ ಕೇಳುವಂಥದ್ದು ಬಹಳ ಸಲ ಕೇಳಿದಾನೆ, ಉದ್ಯಮಶೀಲತೆಯ ಗುಣಲಕ್ಷಣಗಳ ಬಗ್ಗೆ ತಿಳಿಸಿ ಅಂತ ಕೇಳ್ತಾನೆ. ಯಾವ ಅಂಶಗಳನ್ನು ಇಲ್ಲಿ ನಾವು ಬರಿಬೇಕು ಅನ್ನುವಂಥದ್ದನ್ನು ನೋಡೋಣ. ಒಂದು, ಇದು ಒಂದು ಸೃಜನಾತ್ಮಕವಾದಂತಹ ಕೆಲಸ ಆಗಿದೆ, ಇದು ಕೂಡ ಇದರ ಗುಣಲಕ್ಷಣ. ಮತ್ತೊಂದು ಇದರ ಗುಣಲಕ್ಷಣ ಅಂತ ಹೇಳಿದ್ರೆ ಕ್ರಿಯಾತ್ಮಕವಾಗಿರುವಂಥದ್ದು, ಗುಂಪು ಕಟ್ಟುವುದು, ಅದೇ ರೀತಿಯಾಗಿ ಸಮಸ್ಯೆಯ ಪರಿಹಾರ, ಇದು ಕೂಡ ಉದ್ಯಮಶೀಲತೆಯ ಗುಣಲಕ್ಷಣವಾಗಿದೆ. ನಷ್ಟಭರಿತಕ್ಕೆ ಸಿದ್ಧವಾಗಿರಬೇಕು, ಇದು ಕೂಡ ಉದ್ಯಮಶೀಲತೆಯ ಗುಣಲಕ್ಷಣ. ವಚನಬದ್ಧತೆ ಕೂಡ ಬೇಕಾಗುತ್ತೆ. ಯಾವುದೇ ಒಂದು ಉದ್ಯಮವನ್ನು ಸ್ಥಾಪಿಸಬೇಕಾದ್ರೆ ಅಥವಾ ಸ್ಥಾಪನೆ ಆದ ಮೇಲೆ ಕೂಡ ವಚನಬದ್ಧತೆ ಪ್ರಮುಖವಾದಂಥ ಗುಣಲಕ್ಷಣ. ಪ್ರಚೋದನೆಯ ಸಾಧನೆ ಕೂಡ ಇಲ್ಲಿ ನಡೆಯುತ್ತೆ. ಹೊಸ ಪದ್ಧತಿಯನ್ನು ರೂಢಿಸಿ ತರುವುದು, ಇದು ಕೂಡ ಒಂದು ಗುಣಲಕ್ಷಣ. ಅದೇ ರೀತಿಯಾಗಿ ನಿರ್ಧಾರಗಳನ್ನು ಕೈಗೆತ್ತಿಕೊಳ್ಳುವುದು, ಇದು ಕೂಡ ಒಂದು ಪ್ರಮುಖವಾದಂಥ ಗುಣಲಕ್ಷಣ. ಅದೇ ರೀತಿಯಾಗಿ ಇದರ ಗುಣಲಕ್ಷಣಗಳಲ್ಲಿ ನಾಯಕತ್ವನೂ ಬರುತ್ತೆ, ಗುರಿ ಮುಟ್ಟುವಿಕೆ ಕೂಡ ಬರುತ್ತೆ. ಇಷ್ಟು ಅಂಶಗಳು ಈ ಒಂದು ಉದ್ಯಮಶೀಲತೆಯ ಗುಣಲಕ್ಷಣಗಳು.
ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ ಅಂತ ಹೇಳಿದ್ರೆ, ಉದ್ಯಮಿಯ ಕಾರ್ಯಗಳನ್ನು ಪಟ್ಟಿ ಮಾಡಿ ಅಂತ ಕೆಲವೊಂದು ಸಲ ಕೇಳಬಹುದು. ಯಾವ್ಯಾವ ಉದ್ಯಮಿಗಳು ಏನು ಕಾರ್ಯಗಳನ್ನು ಮಾಡ್ತಾನೆ ಅನ್ನೋದನ್ನು ನಾವು ನೋಡಿದ್ರೆ, ಯೋಜನೆಯ ಮೂಲಕ ಪ್ರಾರಂಭ ಮಾಡ್ತಾನೆ. ಒಂದು ಯೋಜನೆ ಹಾಕೊಂಡು ಆ ಯೋಜನೆ ಮೂಲಕ ಉದ್ಯಮಿಯನ್ನು ಪ್ರಾರಂಭ ಮಾಡ್ತಾನೆ. ಉದ್ಯಮಕ್ಕೆ ಸಂಬಂಧಪಟ್ಟಂಥ ಉತ್ಪಾದನಾಂಗಗಳನ್ನು ಸಂಯೋಜನೆ ಮಾಡ್ತಾನೆ, ಅದು ಕೂಡ ಒಂದು ಪ್ರಮುಖವಾದಂಥ ಕಾರ್ಯ. ನಿರ್ಧಾರ ಕೈಗೊಳ್ಳುವಂಥದ್ದು, ಒಂದು ಪ್ರಮುಖ ನಿರ್ಧಾರಗಳನ್ನು ಕೈಗೊಳ್ಳುವಂಥದ್ದು ಮಾಡ್ತಾನೆ. ಎಲ್ಲ ಅಂಶಗಳು ಸಂಯೋಜಿಸುತ್ತಾನೆ. ನೋಡ್ರಿ, ಉತ್ಪಾದನಾಂಗಗಳಲ್ಲದೇ ಬೇರೆ ಬೇರೆ ಅಂಶಗಳು ಬರ್ತವೆ, ಅದು ಕೂಡ ಇಲ್ಲಿ ಸಂಯೋಜನೆ ಮಾಡ್ತಾನೆ. ಹೊಸ ವಿಧಾನಗಳನ್ನು ರೂಢಿಗೆ ತರ್ತಾನೆ. ಹಣಕಾಸಿನ ಆಯವ್ಯಯವನ್ನು ನಿಭಾಯಿಸ್ತಾನೆ. ಅದೇ ರೀತಿಯಾಗಿ ಇಲ್ಲಿ ಕಷ್ಟ ನಷ್ಟ ಮತ್ತು ಅನಿಶ್ಚಿತತೆಗಳೇನಿರ್ತವೆ ಅದನ್ನೆಲ್ಲ ಕೂಡ ಎದುರಿಸುವಂಥ ಕೆಲಸವನ್ನು ಇಲ್ಲಿ ಉದ್ಯಮಿ ಮಾಡ್ತಾನೆ. ವ್ಯಾಪಾರ ಕಾರ್ಯಗತಗೊಳ್ಳುವಂತೆ ಮಾರ್ಗದರ್ಶನ ನೀಡುವಂಥ ಕೆಲಸ ಕೂಡ ಉದ್ಯಮಿಗಳಲ್ಲಿ ಮಾಡ್ತಾರೆ. ಇಷ್ಟು ಪ್ರಮುಖ ಅಂಶಗಳು ಉದ್ಯಮಿಯ ಕಾರ್ಯಗಳ ಪಟ್ಟಿಯಲ್ಲಿ ಬರುತ್ತೆ. ಇಲ್ಲಿ 2 ಅಂಕ ಕೇಳಿದ್ರೆ 4 ಅಂಶಗಳು, 3 ಅಂಕ ಕೇಳಿದ್ರೆ 6 ಅಂಶಗಳನ್ನು ಇಲ್ಲಿ ಬರೀಬೇಕು. ಹೆಚ್ಚಾನೆಚ್ಚು 2-3 ಅಂಕದ ಪ್ರಶ್ನೆಗಳನ್ನೇ ಕೇಳಿದ್ದಾನೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ಈ ಅಧ್ಯಾಯದಲ್ಲಿ ಬರುವಂಥದ್ದು ಅಂತ ಹೇಳಿದ್ರೆ, ಉದ್ಯಮಿಯ ಪ್ರಾಮುಖ್ಯತೆ ಏನು ಅಥವಾ ಪಾತ್ರ ಏನು ಅಥವಾ ಮಹತ್ವ ಏನೇನು ಅಂತ ಪ್ರಶ್ನೆಯನ್ನು ಇಲ್ಲಿ ಕೇಳ್ತಾನೆ. ಈ ಪ್ರಶ್ನೆ ಕೇಳಿದಾಗ ಬರೆಯಬೇಕಾದಂಥ ಅಂಶಗಳನ್ನು ನೋಡಿ. ಬಂಡವಾಳದ ನಿರ್ಮಾಣ. ನೋಡ್ರಿ, ಉದ್ಯಮಿಯಲ್ಲಿ ಬಂಡವಾಳದ ನಿರ್ಮಾಣವನ್ನು ಮಾಡ್ತಾನೆ. ಉದ್ಯೋಗಾವಕಾಶಗಳನ್ನು ಸೃಷ್ಟಿ ಮಾಡ್ತಾನೆ, ಇದು ಕೂಡ ಒಂದು ಪ್ರಮುಖವಾದಂಥ ಪಾತ್ರ ಉದ್ಯಮಿದು. ಪ್ರಾದೇಶಿಕ ತಾರತಮ್ಯ ನಿವಾರಣೆ ಮಾಡುವಂಥ ಕೆಲಸ ಕೂಡ ಕೆಲವೊಂದು ಸಲ ಮಾಡ್ತಾನೆ. ಅದೇ ರೀತಿಯಾಗಿ ರಫ್ತು ವ್ಯಾಪಾರ ಹೆಚ್ಚಾಗುತ್ತೆ. ನೋಡ್ರಿ, ಯಾವುದೇ ದೇಶ ಅಭಿವೃದ್ಧಿ ಆಗಬೇಕಾದ್ರೆ ರಫ್ತು ಭಾಳ ಮುಖ್ಯವಾಗಿರುತ್ತೆ. ಅದೇ ರೀತಿಯಾಗಿ ಜನರ ಜೀವನ ಮಟ್ಟ ಸುಧಾರಣೆಗೆ ಇದು ಕಾರಣ ಆಗುತ್ತೆ. ಯಾಕಂತ ಹೇಳಿದ್ರೆ ಉದ್ಯಮಿಗಳನ್ನು ಸ್ಥಾಪಿಸಿದಾಗ ಸಾವಿರಾರು ಜನಕ್ಕೆ ಉದ್ಯೋಗಗಳನ್ನು ಕೊಡಬಹುದು. ಇನ್ನು ಅದೇ ರೀತಿಯಾಗಿ GDP ಮತ್ತು ತಲಾ ಆದಾಯದ ಹೆಚ್ಚಳ ಕೂಡ ಆಗುತ್ತೆ. ಆದಾಯ ಮತ್ತು ಸಂಪತ್ತಿನ ವಿಕೇಂದ್ರೀಕರಣ ಕೂಡ ಇಲ್ಲಿ ನಡೆಯುತ್ತೆ. ಮಾರುಕಟ್ಟೆಗಳನ್ನು ಅಭಿವೃದ್ಧಿಪಡಿಸ್ತಾರೆ. ಅದೇ ರೀತಿಯಾಗಿ ಹೊಸ ತಾಂತ್ರಿಕತೆ ಬದಲಾಯಿಸಿ ಹೆಚ್ಚು ಲಾಭದಾಯಕವಾಗಲು ಶ್ರಮಿಸ್ತಾರೆ. ಇಷ್ಟೆಲ್ಲ ಪ್ರಮುಖವಾದಂಥ ಪಾತ್ರವನ್ನು ನಮ್ಮ ಉದ್ಯಮಿಗಳು ವಹಿಸ್ತಾರೆ. ಇದರಿಂದ ದೇಶದ ಆರ್ಥಿಕ ಅಭಿವೃದ್ಧಿ ಕೂಡ ಆಗಲಿಕ್ಕೆ ಸಾಧ್ಯ ಇದೆ. ಸರಿ, ಹಾಗಾದರೆ ಈ ಅಧ್ಯಾಯದಲ್ಲಿ ಬರುವಂಥ ಮತ್ತೊಂದು ಪ್ರಶ್ನೆ ಯಾವುದಂತ ಹೇಳಿದ್ರೆ, ಜಿಲ್ಲಾ ಕೈಗಾರಿಕಾ ಕೇಂದ್ರಗಳ ಪಾತ್ರವೇನು ಅನ್ನುವಂಥ ಪ್ರಶ್ನೆ ಕೇಳ್ತಾನೆ. ಇದು ಪ್ರತಿ ಜಿಲ್ಲೆಯಲ್ಲಿ ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ಇರ್ತವೆ. ಈ ಪ್ರಶ್ನೆ ಕೇಳಿದಾಗ ಬರೀಬೇಕಾದಂಥ ಉತ್ತರಗಳು ನೋಡಿ. ಜಿಲ್ಲಾ ಕೈಗಾರಿಕಾ ಕೇಂದ್ರ ಮೊದಲನೇ ಕೆಲಸ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಕೈಗಾರಿಕೆಗಳಿಗೆ ಸಂಬಂಧಪಟ್ಟಂಥ ಯೋಜನಾ ವರದಿಗಳನ್ನು ಸಿದ್ಧಪಡಿಸ್ತದೆ. ಯಂತ್ರ ಮತ್ತು ಸಲಕರಣೆಗಳ ಬಗ್ಗೆ ಮಾಹಿತಿಯನ್ನು ನೀಡುವಂಥ ಕೆಲಸ ಮಾಡ್ತದೆ. ಹೊಸ ಕೈಗಾರಿಕಾ ಪ್ರದೇಶಗಳ ರಚನೆಯನ್ನು ಮಾಡುತ್ತೆ.
ಉದ್ದಿಮೆ ಅಭಿವೃದ್ಧಿ ಕುರಿತು ತರಬೇತಿ ನೀಡುವಂಥ ಕೆಲಸವನ್ನು ಇಲ್ಲಿ ಮಾಡುತ್ತೆ. ಯಾರು ಉದ್ಯಮಿ ಸ್ಥಾಪಿಸ್ಬೇಕಂತಾರೆ ಅವರಿಗೆ. ಕಚ್ಚಾ ಪದಾರ್ಥಗಳ ಹಂಚಿಕೆ ಕೂಡ ಜಿಲ್ಲಾ ಕೈಗಾರಿಕಾ ಕೇಂದ್ರ ಮಾಡುತ್ತೆ. ಸ್ವಯಂ ಉದ್ಯೋಗಕ್ಕೆ ಹಣಕಾಸಿನ ನೆರವನ್ನು ನೀಡುವಂಥ ಕೆಲಸ ಅಥವಾ ಮಾರ್ಗದರ್ಶನ ಇದು ಮಾಡುತ್ತೆ. ಉದ್ಯಮಿಯ ಆಧುನೀಕರಣಕ್ಕೆ ಇದು ಸಹಾಯವನ್ನು ಮಾಡುತ್ತೆ. ಇಷ್ಟು ಪ್ರಮುಖವಾದಂಥ ಅಂಶಗಳಲ್ಲದೇ ಕೇಂದ್ರ ಸರ್ಕಾರದ ಜೊತೆಯಲ್ಲಿ ಮಾರುಕಟ್ಟೆ ಸಹಾಯ ಕೂಡ ಇದು ಮಾಡುತ್ತೆ. ವಸ್ತುಗಳನ್ನು ರಫ್ತು ಮಾಡಲು ಸಹಾಯ ಮಾಡುವುದು, ಅತಂತ್ರಗೊಳ್ಳುತ್ತಿರುವ ಉದ್ಯಮಿಗಳಿಗೆ ಸಹಾಯ ಮಾಡುವುದು. ನೋಡ್ರಿ, ಇಷ್ಟೆಲ್ಲ ಪಾತ್ರವನ್ನು ಜಿಲ್ಲಾ ಕೈಗಾರಿಕಾ ಕೇಂದ್ರಗಳು ವಹಿಸ್ತವೆ. ಈ ಅಂಶಗಳನ್ನು ಗಮನವಿಟ್ಟು ನೋಡ್ರಿ. ಈ ಅಧ್ಯಾಯದಲ್ಲಿ ಬರುವಂಥ ಪ್ರಮುಖ ಸಂಭವನೀಯ ಪ್ರಶ್ನೆಗಳನ್ನು ಈಗಾಗಲೇ ತಮ್ಮ ಜೊತೆಗೆ ಚರ್ಚೆ ಮಾಡಿದ್ದೇನೆ. ಈ ವಿಡಿಯೋ ತಮಗೆ ಚೆನ್ನಾಗಿ ಅನಿಸಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.